ಗಣೇಶ ಆರ್ಡರ್ ಕೊಡೋಕೆ ಹೊಂಟಿವಿ ನೋಡ್ರಿ ಇವತ್ತು. ನೋಡ್ಬೇಕು ಇವತ್ತು ಯಾರು ಇರ್ತಾರೋ ಇಲ್ಲೋ ಅಲ್ಲಿ ಗೊತ್ತಿಲ್ಲ, ಏನೂ ಐಡಿಯಾ ಇಲ್ಲ. ಬ್ಲ್ಯಾಂಕ್ ಆಗಿ ಸುಮ್ಮನೆ ಹೊಂಟಿವಿ ಆರ್ಡರ್ ಕೊಡ್ಬೇಕಂತೇಳಿ ಇದ್ರಂದ್ರೆ. ಯಾಕಂದ್ರೆ ಒನ್ ಮಂತ್ ಮೊದಲೇ ಕೊಡ್ಬೇಕು. ಲಾಸ್ಟ್ ವ್ಲಾಗ್ನಾಗೆ ಹೇಳಿ ನಾ ನಿಮ್ಗೆ. ಇವತ್ತು Last ಅದ ಆಫರ.
Cars.
ಫ್ರಿಜ್ಜ ಏರ್ ಕೂಲರ್ ಎರಡು, ಇದು ಏರ್ ಕೂಲರ್ ಅಂತೀವಿ ನೋಡು, ವಾಷಿಂಗ್ ಮಿಷಿನ್ ಎರಡು ಒಮ್ಮೆ ತೊಗೊಂಡ್ಬಿಡ್ಬೇಕು.
ಎಲ್ಲೋ
ಒಂದೊಂದು ಹಳೇ vlog ಅದ ನರ್ಸರಿದು, ಅಲ್ಲೇ ಬಂದೀವಿ ಇವತ್ತು ಮತ್ತೆ. ಬಟ್ ಪಟ್ ನೋಡೋ vlog ಅದು. ಸೊ ಅದೇ ನರ್ಸರಿ ಬಂದೀವಿ ನೋಡ್ರಿ. ಮತ್ತೆ ನಮ್ಮ ತಮ್ಮ ಪ್ಲಾಂಟ್ಸ್ ಎಲ್ಲ ತಗೋತಾನಂತ. ನನ್ನ ಬಲ್ಲಿರೋ ಪ್ಲಾಂಟ್ ಎಲ್ಲ ಹಾ ಅಂದ್ರೆ ಇದಾಯ್ತು, ಹಾಳಾಗಿ ಹೋಯ್ತು ಅವನ ಹತ್ರ.
Mango plant, mango plant.
so ನಡ್ರಿ ಇನ್ನೊಂದ್ಸಲ ಹೋಗಮ್ಮು, ಇನ್ನೊಂದ್ಸಲ ನೋಡ್ಕೋರಿ ಏನೇನವ ಅಂತ ಹೇಳಿ. ಚಲೋ, ಇದು ಎಲ್ಲಿ ಬರ್ತದ ಲೊಕೇಶನ್ ಅಂದ್ರ ಅಲ್ಲಾಳಸಂದ್ರ ನರ್ಸರಿ ನೋಡ್ರಿ ಇದು. ಟೈಮಿಂಗ್ ಅಂದ್ರ nine A M to six P M ಅದ. ಅಲ್ಲಿ ಬೇಗ ಬೇಗ ತೊಗೋಬೇಕಾಗ್ತದ ಸಾಯಂಕಾಲ, ಯಾಕಂದ್ರೆ ಎಲ್ಲ ಕ್ಲೋಸಿಂಗ್ ಟೈಮ್ ಇರ್ತದಲ್ಲ, ಹಾಗಾಗಿ ತೊಗೊಳ್ಳೋರು ಬೇಗ ಬರ್ರಿ, ಭಾಳ ಚಲೋ ಅದ.
Last time ನಂಗೆ ಸಾಕ್ಸ್ ಇಲ್ಲಾರ್ದಕ್ ಇಲ್ಲಾರ್ದ ಮಮ್ಮಿ. ಮಮ್ಮಿ.
ಎಷ್ಟು ಚಲೋ ಅನ್ಸಕತ್ತಾವ ನೋಡ್ರಿ ಎಲ್ಲ. ಏನಾಯ್ತು? ಚೆನ್ನಾಗಿದೆ. ಸಾಕ್ಸ್ ಯಾವ ಹಾಕೊಂಡಿದ್ದೀ ರಜಾ? ನೋಡ್ರಿ ಯಾವ ಸಿಗ್ತಾವ ಹಾಕೊಂಡ್ ಬರ್ತಾರೆ, ಎಲ್ಲ ಕೈಯಾಗ ಕೊಡ್ಬೇಕು, ಏನೂ ಸಿಗಲ್ಲ ರೀ. ಎಷ್ಟು ಇತ್ತೀಚಿನ ದಿನಗಳ್ದಾಗ ನೋಡ್ರಿ ಎಲ್ಲರೂ ಗಿಡಗಳು ಬೆಳೆಸ್ಲಿಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಕೆಲವೊಬ್ಬರು ನಾನು ನೋಡೀನಿ, ಒಂದು ಕಡೆ ಕಡಿತಿರ್ತಾರೆ, ಆದ್ರೆ ಬೆಳೆಸೋದನ್ನು ಭಾಳ ಭಾಳ ಮಂದಿಗೆ ಇಂಟ್ರೆಸ್ಟ್ ಬರ್ಲಾಗತ್ತದ. ಹೋಮ್ ಡೆಕೋರೇಟ್ ಮಾಡಬೇಕು ಅನ್ನೋ ಉದ್ದೇಶಲಿಂದಲೇ ತೊಗೊಂಡು ಹೋಗ್ತಾರೆ. ಬಟ್ ಸಣ್ಣ ಸಣ್ಣ ಪ್ಲಾಂಟ್ ಮನ್ಯಾಗ ಓಕೆ, ಚಲೋ ಅನ್ನಿಸ್ತಾವೆ, ಮನೆ ನೋಡ್ಲಿಕ್ಕೂ ಬ್ಯೂಟಿಫುಲ್ ಕಾಣಿಸ್ತದ. ಆದ್ರೆ ಮನೆ ಎದ್ರ ಸ್ವಲ್ಪ ಜಾಗ ಇದ್ರೆ ದೊಡ್ಡ ದೊಡ್ಡ ಗಿಡಗಳು ಬೆಳೆಸ್ರಿ, ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು, ಔಷಧಿ ಗಿಡಗಳು. ಯಾಕಂದ್ರೆ ನೆರಳು ಅದರ್ಲಿಂದ ನಮಗೆ ನೆರಳು ಸಿಗ್ತದ. ಆಮೇಲೆ ಇನ್ನೊಂದು ಏನಂದ್ರೆ <clears throat> ಮಳೆ ನೀರನ್ನು ಹಿಡಿದಿಟ್ಕೋತದ ನ್ಯಾಚುರಲ್ ಆಗಿ. ಸೊ ಹಾಗಾಗಿ ಭೂಮಿಗೂ ಅದು ಬೇಕದು. ನೀರಿಂದು ಕಮ್ಮಿ ಎಲ್ಲಿ ಯಾವತ್ತೂ ಬರಲ್ಲ ನಮಗೆ, ಬರಗಾಲ ಬರಲ್ಲ, ನೀರು ಗಿಡಗಳು ಹೆಚ್ಚಿಗಿದ್ದಂಗೆ.
ಹಂಗಿರ್ಬೇಕು. ಸಮಯ ಇದೊಂದು ತಗೋತಿ ಬೆಲೆ ಆಗುತ್ತೆ.
ಅವು ಗ್ಯಾರೇಜ್ದಾಗ ಪಾಟ್ ಇದ್ವು ತಂದನ್ನಿ.
ಹ್ಮ್
ಗ್ಯಾರೇಜ್ದಾಗ ಪಾಟ್ ಪಾಟ್ ನಮ್ಮ ಮನೆಗೆ ಇದು ಓಸು ಪಾಟ್ ಅಲ್ಲೇ ಅವ. ಸುಮ್ಮ ಅವೇ ತಂದಿದ್ದೆ ಅಂತಂದ್ರೆ ಅದ್ರಾಗ ಅವು ಟ್ರಾನ್ಸ್ಫರ್ ಮಾಡ್ಕೊಂಡು ಮಣ್ಣು ಹಾಕೊಂಡು ಹೊಲಕ್ಕೆ ಬರ್ತೀನಿ.
ಹಂಗೂ ಬರತ್ತೆ ರೀ, ಹಂಗೂ ಬರತ್ತೆ. ನಿಮ್ ಕಡೆಯಿಂದ ಪಾಟ್ ತಂದ್ಬಿಟ್ಟು ಈ ಕಡೆಯಿಂದ ಮಣ್ಣನ್ನು ರೀಫಿಲ್ ಮಾಡ್ಕೊಂಡು ಹೋಗ್ಬೇಕು.
ಶೇಪ.
ಮತ್ ಮನೆಗೆ ಹೋಗಿ ಅದನ್ನೆಲ್ಲ
ಇದು ತಗೊಳ್ಳೋಣ. ಇದೆಷ್ಟು? ಈ ಕಡೆದು
ಏ, ಅದು ಬೇಡಮ್ಮ.
ತ್ರೀ ಹಂಡ್ರೆಡ್
ಬೇಡ.
ನಿಮ್ಗೆ ಅದು ಬೇಕಾ ಜಂಗಲ್ ಟೈಪ್ ಇರೋದು?
ಅದು ಇದು ಆ
ತತ್ತಿ ಅದು ಮನೇಲಿ ಇರೋದು ಹೋಗಿದೆಯಲ್ಲ.
five hundred five hundred
ಅವು ಚಿಕ್ಕತು.
one fifty ನೋಡಿ.
ಬೋನ್ಸಾಯ್.
ಇದು ಬೇಕಾ? ಇದು ಬೇಕಾ?
ಹ್ಮ್ ಹ್ಮ್
ಫೋರ್ ಹಂಡ್ರೆಡ್ ಇದು.
ನಾ ಹೇಳ್ತೀನಿ.
ತೋ ತಂಗಿ.
ಹಿಂದಿನ ಹಿಂದಿಂದ ಟೂ ಹಂಡ್ರೆಡ್ ಅಂತ ಜಾಸ್ತಿ ಒಳಗೆ.
ಬೇಡ, ಐವತ್ತು ರೂಪಾಯಿದು ತಗೋ ಸಾಕು. ನಾ ಮತ್ತೆ ಬೇರೆ ದೊಡ್ಡದ್ರ ಹೋಗ್ತೀನಿ.
ಇದು ಒಂದು ತಗೋತೀನಿ ರೀ ಐವತ್ತು ರೂಪಾಯಿ ಅಂತ.
ನೀ ಏನ್ ತೊಗೊಂಡ್ರು ಅದಕ್ಕೆ ಕೇರ್ ಮಾಡಿ ಎಲ್ಲ ಮಾಡಿ ಮಾಡಂಗಿತ್ತು.
ಅಲೋವೆರಾ
कुछ नहीं हुआ।
ಚೆನ್ನಾಗಿದೆ
ನೋಡಿ, ಹಿಂಗವ ನೋಡಿ, ಹಿಂಗವ ನೋಡಿ. ಯಾವ್ದು ಅದ್ರಾಗ ಯಾವ ಚಲೋ ಯಾವ್ದು ಇದು?
क्यों मारा क्यों?
ಅದಕ್ಕೆ ನೀರು ಜಾಸ್ತಿ ಹಾಕ್ಬಾರ್ದಲ್ಲ,
ಹ್ಞೂ
ಕೊಳ ಕೊಳಿತಾ ಸಲ ಯಾಕಲ್ಲ.
ಹ್ಞೂ
ದೊಡ್ಡ ಪತ್ರಿ ಅಂತ ಅದಕ್ಕಂತಾರ ನೋಡ್.
ಅವಳೆಲ್ಲಿ ಕುಂತ
ಯಾವ ಹಾಕಿದಾರ?
ನಗಿನ ಅಂತೀಯ अभी दिन नहीं था
ಅವ್ಳು ನಗಿನ ಅಂತಿ.
ತಗೋ.
ನಾನು ನೋಡ್ಲತ್ತೀನಿ ನೋಡಿ ಶಶಿ ಯಾವ್ದು.
ಫಿಫ್ಟಿ ರುಪೀಸ್ದಾ?
ಹ್ಞೂ
ಹ್ಞೂ
ಅದೇ ಒಂದು ಒಂದು ಒಯ್ದು ಹತ್ತಿರ ಆಯ್ತು.
ಇದು ಏನಣ್ಣ
ಹ್ಞೂ ಫಿಫ್ಟಿ ರುಪೀಸ್ ಇದನ್ನು.
ಸರಿ, ನೀವು ಅದು ತೋರಿ, ನಾ ತೋರ್ತೀನಿ.
ಹ್ಞೂ
ಇದು ಚಂದ ನೋಡಿ, ಜಂಪ್ ಇರೋದ ಪೂರ.
ಹೆಸರು ಬರಿ ಅದ್ರ ಮೇಲೆ.
ಇಲ್ಲ, ಇದು ಸಾಕು.
ಹೆಸರು ಬರಿ.
ಇಲ್ಲಿ ಇಲ್ಲಿ ನಮ್ ಜರ ಹಿಂಗ್ ಡೊಂಕೆ ಹಿಂಗ್.
ಹಿಡಿಯೋ,
ಡೊಂಕ್ಯಾದ ಅನ್ನೋದ ಅದಕ್ಕೀಗ.
ಇದು ತಗೊಂಡೆ ಹಿಡಿ.
मम्मी.
ನಂಗ್ ಮೊದ್ಲೇ ಟೈಮಿಂಗ್ ಗೊತ್ತಿಲ್ಲ ನಿಂಗೆ.
ಮೇಡಮ್, ಅದು ಕೊಡಿ, ಅದು ಅದು ಕೊಟ್ಟು ಕಳಿಸಿ. ತಗೊಂಡೋದ್ರ? ನಮಗ್ ತಗೊಂಡೋದ್ರ ಬೇರೆ ಚೆನ್ನಾಗಿದೆ.
ಬಾ ರೀ.
सब अंदर जा सकते हो.
ಇದು ಹೆಂಗೆ ನೋಡಿ, ಇಂಟ್ರೆಸ್ಟಿಂಗ್ ಅದಲ್ಲ?
ಹ್ಮ್.
ಎಷ್ಟು ಚಂದ ಅದಲ್ಲ?
ಇಲ್ಲ,
ಹಾಂ, ಸ್ಟೋನ್ ಸ್ಟೋನ್ ಥರ ಕಾಣಿಸ್ತಾ, ಬಟ್ ಇದು ಫೈಬರ್ದು ನೋಡಿ. ಸ್ಟೋನ್ ಫಿನಿಶಿಂಗ್ ಕೊಟ್ರು ಫೈಬರ್. ಮ್ಯಾಗ್ನೆಟ್ ಈಗ ಇದೆಲ್ಲ ಮ್ಯಾಗ್ನೆಟ್ ಅದ ನೋಡಿ. ಎಷ್ಟು ನೋಡು.
देखै छियै कते पोट सब है, कते रेट। बहुत बहुत रे।
हाँ।
ಈಗ
ಎರಡು ಇದೆ ಟೂ ಫಿಫ್ಟಿ.
ಟೂ ಫಿಫ್ಟಿದ ಎರಡು, ಸ್ನೇಕ್ ಪ್ಲಾಂಟ್ ಫೈವ್ ಹಂಡ್ರೆಡ್ ಒಂದು, ಆಲೋವೆರಾ ಫಿಫ್ಟಿದ ಎರಡು,
ಇನ್ನು ಫೈಬರೇ ನೋಡಿದು, ನೋಡ್ಲಿಕ್ಕೆ ಸ್ಟೋನಿಂದ ಅನಿಸ್ತದ ದೂರಿಂದ.
ಅರೆಕಪ್ಪ ಟೂ ಹಂಡ್ರೆಡ್ ಒಂದು,
ಇದು ನಮ್ದಲ್ಲ,
ಹಾಂ, ಇದು ನಮ್ದಲ್ಲ, ಇದು ಯಾವ ಇದು ಇದು ನಮ್ದಲ್ಲ ಅಲ್ಲ.
ಇದು ನಮ್ದಲ್ಲ.
ಐಬಿಸ್ಕಸ್ ಹಂಡ್ರೆಡ್ ಒಂದು. ರೋಸ್ ಗಿಡ.
ಇವೆಲ್ಲ ದೊಡ್ಡ ದೊಡ್ಡ ಮನೆಗಳು ಇರ್ತಾವ ನೋಡ್ರಿ, ಅಂಥದ್ರಾಗ ಒಯ್ದು ಹಚ್ಚೋವು ಇವೆಲ್ಲ. ಎಷ್ಟು ಚಂದ ಮಾಡ್ಯಾರ ಇದಕ್ಕೆ ಹೆಣದು. ಪ್ರೈಸ್ ಇಲ್ಲ, ಪ್ರೈಸ್ ಇರ್ತದೆ ಇದಕ್ಕೆ ಯಾವಾಗಲೂ, ಪ್ರೈಸ್ ಟ್ಯಾಗ್ ಇಲ್ಲ.
ಇನ್ನೊಂದ್ಸಲ ಅಲ್ಲಿ ಹೋಗ್ಬಿಡ್ತೀನಿ.
ಯಾಕೆ ಹೋಗ್ತಿ ಅಲ್ಲಿ?
ಹ್ಮ್ ಸರಿ.
ನಾನು ಹೋಗಿಲ್ಲ. ಅಪ್ಪ ಎಲ್ಲಿ? ಅಪ್ಪ ಎಲ್ಲಿ?
ತುಂಬಾ ದೂರ ಹೋಗ್ಬೇಡ್ರಿ.
ಅಷ್ಟು ಚೆನ್ನಾಗಿದೆ.
ಈ ಏರಿಯಾ ನೋಡಿರ್ಲಿಲ್ಲ, ನಾನೇ ನೋಡಿರ್ಲಿಲ್ಲ ಇದು. ಇದೆಲ್ಲ ಮಣ್ಣು ಗೊಬ್ಬರ. ಇದಿಷ್ಟು ಏರಿಯಾ ನಾನೇ ನೋಡಿರ್ಲಿಲ್ಲ. ಲಾಸ್ಟ್ ವ್ಲಾಗ್ನಾಗೂ ನಾನು ತೋರಿಸಿಲ್ಲ ಯಾರಿಗೂ, ಯಾಕಂದ್ರೆ ನಾನೇ ಫಸ್ಟ್ ಟೈಮ್ ಹೊಂಟೀನಿ ಇಲ್ಲಿ. ಇಲ್ಲೆಲ್ಲ ಹಣ್ಣಿನ ಗಿಡಗಳು ಅಂತ ನೋಡ್ರಿ ಜಾಸ್ತಿ ಎಲ್ಲ. ಹಣ್ಣಿನ ಗಿಡ ಹಚ್ಬೇಕಂದ್ರ ಓಪನ್ ಗಾರ್ಡನ್. ಹಾ, ಅಲ್ಲೇ ಚೆನ್ನಾಗಿದೆ, ಬೇಡ ಅಂದ್ರೆ ಹಚ್ಲಿಕ್ಕೆ ಯೂಸ್. ನಾವು ಇರೋದೇ ಅಪಾರ್ಟ್ಮೆಂಟ್ನಾಗ, ಸೊ ಮ್ಯಾಲ ಬಾಲ್ಕನಿದಾಗ ಒಂದು ಪಾಟ್ ಇಡ್ಬೋದು ಅಷ್ಟೇ, ಜಾಸ್ತಿ ಏನು ಇಡೋಕ್ಕಾಗಲ್ಲ. ಸೊ ಹಾಗಾಗಿ ನಾ ಅಷ್ಟು ಇಂಟ್ರೆಸ್ಟ್ ತೋರ್ಸಲಾಗೇನಿಲ್ಲ, ಅಂದ್ರೆ ನನಗೂ ಭಾಳ ಇಷ್ಟ. ನಾನಾ ಥರದ ಗಿಡಗಳವ ಇಲ್ಲಿ ಬಂದ್ರ. ಯಾರಿಗೆ ಭಾಳ ಇಂಟ್ರೆಸ್ಟ್ ಅದ ಇಲ್ಲಿ ಬರ್ಬೋದು ನೋಡ್ರಿ. ಅಲ್ಲಾಳಸಂದ್ರ ನರ್ಸರಿ ಇದು, ಇನ್ನೊಂದ್ಸಲ ಹೇಳಕತ್ತೀನಿ.
ಇದೇನು
ಭಾಳ ಚಲೋ ಅದ, ಯಾವಾಗಲೂ ಬರ್ತೀವಿ ನಾವು ಇಲ್ಲಿ ತೋಲಕ. ಇದಾ ನೋಡು, ಬರ್ದಿರ್ಬೇಕು ನೋಡಿ ಎಲ್ಲಾದ್ರು.
ಎಲ್ಲೂ ಬರ್ತಿಲ್ಲ ಇದ್ರಲ್ಲಿ. ಇದು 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 ನಾವು ಚಿಕ್ಕವರದಾಗ ಹಿಂಗ್ ಮಾಡಿ ಹಿಂಗ್ ಗುಳು ಗುಳು ಮಾಡ್ತಿದ್ವಿ.
<laughs> ನಮ್ಮ ಊರ್ ಕಡೆ ಎಲ್ಲ ರೋಡ್ ಸೈಡ್ ಬೆಳೆವೆಲ್ಲ ಇಲ್ಲಿ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ತಗೊಂಡ್ ಹೋಗ್ತಾರೆ ಜನ ಇಷ್ಟಪಟ್ಟು.
ಇಲ್ಲ ಹಿಂಗ್ ಹಿಂಗ್.
ಸೊ ಈ ಥರ ಅವ ನೋಡ್ರಲ್ಲ.
ಅಪ್ಪ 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 ಅಪ್ಪ.
ಚಲೋ.
ಚೇಂಜ್ ಇದೆನಾ? ಚೇಂಜ್ ಇದೆನಾ? ಚೇಂಜ್ ಇದೆನಾ?
ಎದಕ್ಕೋ?
A few moments later.
ನಾವು ನಿಮ್ಮ ಅಲ್ಕಾಪುರಿ ರೆಸ್ಟೋರೆಂಟ್ ಪಕ್ಕದಲ್ಲಿ ಇದ್ವಿ ನಾವು. ಎಲ್ಲಿ ಎಲ್ಲಿ? ಅಲ್ಲ, ರಾಕೇಶ್ ಆರ್ಟ್ಸ್ ಇದ್ರಲ್ಲಿ ಇದ್ದೀವಿ ನಾವು. ಈ ಪಕ್ಕದಲ್ಲಿ ಇದೆಯಲ್ಲ ನಿಮ್ದು.
ಗಣೇಶ ಆರ್ಡರ್ ಕೊಡ್ಬೇಕಂತ ಬಂದಿದ್ದೇವಲ್ಲ, ಕ್ಲೋ ಏನೋ ಶಿಫ್ಟ್ ಮಾಡ್ಯಾರಂತ ಅವ್ರು ಬೇರೆ ಕಡೆ. ಇಲ್ಲಿನ ಜಾಗ ಇಲ್ಲಿಲ್ಲ ಈಗ. ಸೊ ಏನೋ ಬೇರೆ ಕಡೆ ಹೋಗ್ಬೇಕಂತ. ಅದಕ್ಕೆ ಇವ್ರಿಗೆ ಮಮ್ಮಿಯವರು ಮುಂಜಾನೆ ಜಲ್ದಿ ತಿಂದಾರಂತ ಟಿಫನ್. ಸೊ ಹಶು ಆಗ್ಯದಂತ. ನಮಗ್ ಹಶು ಆಗಿಲ್ಲ, ಬ್ಯಾಡ ಅಂದ್ರು ಕೇಳಲಾಗ್ಯಾರ. ಸೊ ಏನಾರ ಲೈಟ್ ಆಗಿ ತಿಂದು ಹೋಗ್ಬೇಕನ್ನೋಷ್ಟಿಗೆ ಹೊರಗ್ ಮಳಿ ನೋಡ್ರಿ, ಜೋರಾಗಿ ಮಳಿ ಹೊಂಟದ. ಸೊ ಎರಡೂ ಆಯ್ತು ಕೆಲ್ಸ. ಈ ಕಡೆ ತಿಂದಿದ್ದು ಆಯ್ತು, ಆ ಕಡೆ ಮಳಿ ಬಂದು ಅಂತ ಹೇಳಿ ನಿಂತಿದ್ದು ಆಯ್ತು. ಹಂಗಂತೇಳಿ ಗಾಡಿ ಮೇಲೆ ಏನ್ ಬಂದಿಲ್ಲ, ಕಾರ್ನಾಗ ಬಂದೀವಿ. ಆದ್ರೂ ಮಳಿ ಎಂಜಾಯ್ ಮಾಡ್ಲತ್ತೀವಿ ಕುಂತ್ಕೊಂಡು.
ನಂಗೆ ಬಟರ್ ನಾನ್ ವಿತ್ ಪನ್ನೀರ್ ತಿನ್ನೋದು.
ಅಷ್ಟ್ ಸುಸ್ತಾಗ್ಯಾವ ನೋಡ್ರಿ ಮಕ್ಳು. ಕಾರ್ನಾಗ ಬಂದ್ರು ಸುಸ್ತಾತಾವ ಈಗಿನ ಮಕ್ಳು.
ಆದ್ರ ಬಟರ್ ನಾನ್ ವಿತ್ ಪನ್ನೀರ್ ತಿನ್ನೋದಿತ್ತು, ಆದ್ರೆ ಅದು ಹಸು ಇಲ್ಲ.
ಇನ್ನ ನಿನ್ನನೇ ಹುಷಾರ್ ತಪ್ಪದ. ಇವತ್ತು ಏನ್ರ ಬೇರೆ ತಿನ್ನು ಅಂದ್ರೆ ಎಲ್ಲಾ ಮತ್ತ ಹಂಗ ಬೀಳತ್ತಾರ.
ಶ್ರೇಯಸ್ ಹೊಟ್ಟೆ ಉರ್ಕೊಂಡ್ ನಿನ್ನೆ ಹುಷಾರಾಗ್ಯದೇನ? ನಮ್ಮ ಟೇಸ್ಟ್
ಇಲ್ಲ ಅಲ್ಲ, ಹೊರಗೆ ಹೋದಲ್ಲಿ ಬಂದಲ್ಲಿ ಅಲ್ಲಿ ಊಟ ಬಗೆಹರಿಲಿಲ್ಲ ಅಂದ್ರೆ ಎಲ್ಲಿ ಬಂತಂದ್ರೆ ದೋಸಾನೆ ಹುಡ್ಕೋದ್ ನಾವು.
ನೀರ ದೋಸದಲ್ಲಿ ದೋಸದಲ್ಲಿ ಏನ್ ಹಾಕಿದ್ರೇನೋ ಇಲ್ಲಿ ನೋಡ್ರಿ, ಈಗ ಪೂರಾ ಚಿಪ್ ಚಿಪ್ ಆಗಿದೆ ಕೈ.
ಏನ್
ಆಯಿಲ್ ಆಯಿಲ್ನೂ ಇರ್ಲಿಲ್ಲ ಅದು, ಆಯಿಲ್ ಇರ್ಲಿಲ್ಲ ಅದು.
ಆಯಿಲ್ ಏನ್ ಏನು ಟೇಸ್ಟ್ ಇಲ್ಲ ನೋಡ್ರಿ. ಸುಮ್ಮ ದುಡ್ಡು ಬಡ್ದಂಗ ಅಷ್ಟೇ. ಒಟ್ಟ ಏನು ಖಾರ ಇಲ್ಲ, ಉಪ್ಪಿಲ್ಲ, ಟೇಸ್ಟ್ ಇಲ್ಲ. ಹೆಂಗ್ ಬರ್ತಾರೋ ಜನ ತಿನ್ಲಕ್ ಅಂತ ಹೇಳಿ. ಎದ್ರಾನು ಏನೂ ಇಲ್ಲ, ಪೂರಾ ವೇಸ್ಟ್ ಅದ ಪೂರಾ ಹೋಟೆಲ್.
Later.
ಮುಗೀತಾ ಟೆಸ್ಟ್ ಎಲ್ಲ?
Four eight nine zero seven five two B R ಮಾಡಿಸಿ.
I test
ರಾಂಗ್ ಇದು ಮಾಡ್ತಿದ್ರು ಪ್ರೋಗ್ರೆಸಿವ್.
ಸೂಪರ್. ಹಾ.
ರೆಡಿ ಆಯ್ತಾ?
ಯೂಟ್ಯೂಬರ್.
ಮಾ ಅಷ್ಟೊಂದು we are ಮಚ್ಚಿ. ಹಾಂ.
Two thousand years later.
ಏನು ನಡೆದ ಅಪ್ಪ ಮಕ್ಕಳದು ನೋಡಿದ್ರಲ್ರಿ, ಇಡೀ ದಿವಸ ಏನೇನಾಯ್ತು ಅಂತೇಳಿ. ನನಗೂ ನಿದ್ದೆ ಬಂದದ. ಅಪ್ಪ ಮಕ್ಕಳ ದಿನ ಆಟ ಆಡೋದು ನಡೆದಿತ್ತು. ಸೊ ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.